ಎಲ್ಲರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಮನದಾಳದಲ್ಲಿ ಗ್ರಾಮದೇವರಾದ ಶ್ರೀ ಕಾಡಸಿದ್ದೇಶ್ವರನನ್ನು ನೆನೆಯುತ್ತಾ ಇವತ್ತಿನ ದಿವಸ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಬಸ್ತವಾಡ ಇದರ ಸನ್ 2023-24ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ಸದರಿಗೆ ಸಭೆಗೆ ಆಗಮಿಸಿದ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಆಡಳಿತ ಮಂಡಳಿ ಪರವಾಗಿ ಹಾಗೂ ಸಿಬ್ಬಂದಿ ವರ್ಗದ ಪರವಾಗಿ ಸ್ವಾಗತ ಸುಸ್ವಾಗತ ಕೋರುತ್ತೇನೆ. ಮೊದಲನೆಯದಾಗಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವಿನಂತಿ. ಗ್ರಾಮದ ಹಿರಿಯರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವಿನಂತಿ.
ಬರ್ರಿ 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 ಗೌಡ್ರ.
ಧನ್ಯವಾದಗಳು. ಈಗ ಸಭೆಯ ಪ್ರಾರಂಭ. ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಬಸ್ತವಾಡ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ. ಸನ್ 2023-24ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ದಿನಾಂಕ 12/9/2024, ವೇಳೆ ಮುಂಜಾನೆ 11 ಗಂಟೆ, ಸ್ಥಳ ಶ್ರೀ ಕಾಡಸಿದ್ದೇಶ್ವರ ಸಭಾಭವನ. ಈ ಇವತ್ತಿನ ಸಭೆಗೆ ಹಾಜರಿ ಪುಸ್ತಕದಲ್ಲಿ ಸಹಿ ಮಾಡಿದ ಸದಸ್ಯರುಗಳು ಹಾಜರಿದ್ದು ಸಂಘದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಭೆಯ ಕಾರ್ಯಕಲಾಪಗಳನ್ನು ಪ್ರಾರಂಭ ಮಾಡಲಾಯಿತು. ಠರಾವು ನಂಬರ್ 1, ವಿಷಯ ದಿನಾಂಕ 7/9/2023ರ ಮಹಾಸಭೆಯ ಠರಾವುಗಳನ್ನು ಓದಿ ದೃಢೀಕರಿಸುವ ಕುರಿತು.
23ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ದಿನಾಂಕ 7/9/2023, ವೇಳೆ ಮುಂಜಾನೆ 11 ಗಂಟೆ, ಸ್ಥಳ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನದ ಸಭಾಭವನ. ಸಭೆಗೆ ಹಾಜರಿದ್ದ ಸದಸ್ಯರ ಸಂಖ್ಯೆ 363. ಠರಾವ್ ನಂಬರ್ 1, ಸಭೆಗೆ ಅಧ್ಯಕ್ಷರನ್ನು ಆಯ್ಕೆ ಮಾಡುವುದು. ಈ ಹೊತ್ತಿನ ಸಭೆಗೆ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ಅಶೋಕ್ ಮನಗೌಡ ಪಾಟೀಲ್ ಇವರನ್ನು ಇವತ್ತಿನ ಸಭೆಯ ಅಧ್ಯಕ್ಷರನ್ನಾಗಿ ಸಭೆಯ ಕಾರ್ಯಕಲಾಪಗಳನ್ನು ನಿರ್ವಹಿಸಿಕೊಂಡು ಹೋಗಬೇಕು ಅಂತ ಠರಾವು ಸರ್ವಾನುಮತದಿಂದ ಪಾಸಾಯಿತು. ಸೂಚಕರು ಕುಮಾರ್ ಮಲ್ಲಪ್ಪ ಮಗದುಮ್. ಠರಾವ್ ನಂಬರ್ 2, ಹಿಂದಿನ ಮಹಾಸಭೆಗಳನ್ನು ಠರಾವುಗಳನ್ನು ದೃಢೀಕರಿಸಿ ಠರಾವು ಸರ್ವಾನುಮತದಿಂದ ಪಾಸಾಯಿತು. ಠರಾವ್ ನಂಬರ್ 3, ಸನ್ 2022-23ನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯನ್ನು ಓದುವುದು ಹಾಗೂ ಮಂಜೂರು ಪಡೆಯುವುದು. ನಮ್ಮ ಸಂಘದ ಸನ್ 2022-23ನೇ ಸಾಲಿನ ಲೆಕ್ಕ ಪರಿಶೋಧನೆಯನ್ನು ಮೇ ಸಂಕನ್ನವರ್ ಮೂಲ್ಯ ಅಂಡ್ ಕಂಪನಿ ಸನದು ಲೆಕ್ಕ ಪರಿಶೋಧಕರು ಬೆಳಗಾವಿ ಇವರು ತಪಾಸಣೆ ಮಾಡಿದ್ದು ಅಡಿಟ್ ಮೆಮೊ ನಮ್ಮ ಸಂಘದ ಮುಖ್ಯ ಕಾರ್ಯನಿರ್ವಾಹಕರು ಸವಿಸ್ತಾರವಾಗಿ ಓದಿ ಹೇಳಿದ್ದನ್ನು ಕೇಳಿದೆವು. ಸದರಿ ತಪಾಸಣಾ ಯಾದಿಯಲ್ಲಿ ಕಾಣಿಸಿದ ಯಾವತ್ತು ದೋಷಗಳನ್ನು ತಿದ್ದುಪಡಿ ಮಾಡಿಕೊಂಡು ಸೂಚನೆಗಳನ್ನು ಅಮಲಿನಲ್ಲಿ ತರತಕ್ಕದ್ದು ಹಾಗೂ ದೋಷ ದುರಸ್ತಿ ಯಾದಿಯನ್ನು ಸಂಬಂಧಿಸಿದ ಅಧಿಕಾರಿಗಳಿಗೆ ಕಳುಹಿಸಿಕೊಡಬೇಕು ಅಂತ ಠರಾವು ಸರ್ವಾನುಮತದಿಂದ ಪಾಸಾಯಿತು. ಸೂಚಕರು ಕಾಡಗೌಡ ಸಿದ್ದಗೌಡ ಪಾಟೀಲ್, ಅನುಮೋದಕರು ಅಮೀರ್ ಬೇಗ್ ಲಾಲ್ಬೇಗ್ ಇನಾಮದಾರ್. ಠರಾವ್ ನಂಬರ್ 4, ಸನ್ 2022-23ನೇ ಸಾಲಿನ ಲೆಕ್ಕ ಪರಿಶೋಧನಾ ಯಾದಿ, ಜಮಾ ಖರ್ಚು, ಖರೀದಿ ವಿಕ್ರಿ, ಲಾಭ ಹಾನಿ, ಸಾಲ ಜಿಂದಗಿ ಪತ್ರಿಕೆಯನ್ನು ಓದಿ ಮಂಜೂರಿ ಪಡೆಯುವುದು. ನಮ್ಮ ಸಂಘದ ಸನ್ 2022-23ನೇ ಸಾಲಿನ ಜಮಾ ಖರ್ಚು, ಖರೀದಿ ವಿಕ್ರಿ, ಲಾಭ ಹಾನಿ, ಸಾಲ ಜಿಂದಗಿ ಪತ್ರಿಕೆಗಳನ್ನು ಈ ಸಭೆಯಲ್ಲಿ ಓದಿ ತೋರಿಸಿದ್ದನ್ನು ಕೇಳಿದೆವು. ಸಾಕಷ್ಟು ಚರ್ಚಿಸಿ ವಿಚಾರ ವಿನಿಮಯ ಮಾಡಿ ಸದರಿ ಎಲ್ಲ ಪತ್ರಿಕೆಗಳು ಯೋಗ್ಯವಿದ್ದವೆಂದು ಅವುಗಳನ್ನು ಮಂಜೂರು ಮಾಡಿತು ಅಂತ ಠರಾವು ಸರ್ವಾನುಮತದಿಂದ ಪಾಸಾಯಿತು. ಸೂಚಕರು ಕೆಂಪಣ್ಣ ಬಾಳಪ್ಪ ಲಕ್ಕುಂಡಿ, ಅನುಮೋದಕರು ದಾವಲ್ ಸಾಬ್ ಮಹಬೂಬ್ ಸಾಬ್ ಅಡ್ಕರ್. ಠರಾವ್ ನಂಬರ್ 5, ಸನ್ 2022-23ನೇ ಸಾಲಿನ ಲಾಭ ವಿಂಗಡಣೆ ಕುರಿತು. ನಮ್ಮ ಸಂಘದ ಸನ್ 2022-23ನೇ ಸಾಲಿನಲ್ಲಿ ರೂಪಾಯಿ 28,72,335 ರೂಪಾಯಿ ಲಾಭ ಆಗಿದ್ದು, ಲಾಭವನ್ನು ಅದರ ಬೋರ್ಡ್ ನಿಯಮ ನಂಬರ್ 72ರ ಅನ್ವಯ ಈ ಕೆಳಗೆ ಕಾಣಿಸಿದಂತೆ ಹಂಚತಕ್ಕದ್ದು. ಲಾಭ ಆದ ವರ್ಷ 2022-23, ಒಟ್ಟು ಲಾಭ 28,72,335 ರೂಪಾಯಿ. ಕಾಯ್ದಿಟ್ಟ ನಿಧಿ 7,18,084 ರೂಪಾಯಿ. ಸಹಕಾರ ಶಿಕ್ಷಣ ನಿಧಿ 43,085 ರೂಪಾಯಿ. ಧರ್ಮಾರ್ಥ ನಿಧಿ 43,085 ರೂಪಾಯಿ. ನೌಕರರ ಬೋನಸ್ 67,200 ರೂಪಾಯಿ. ಕಟ್ಟಡ ನಿಧಿ 4,30,850 ರೂಪಾಯಿ. ಅನುತ್ಪಾದಕ ಆಸ್ತಿ ನಿಧಿ 2,15,425 ರೂಪಾಯಿ. ಮುಳುಗುವ ಸಾಲದ ನಿಧಿ 2,15,425 ರೂಪಾಯಿ. ಸಿಬ್ಬಂದಿ ಉಪದಾನ 1,07,712 ರೂಪಾಯಿ. ಮಹೋತ್ಸವ ಆಚರಣೆ ನಿಧಿ 1,07,712 ರೂಪಾಯಿ. ಸಿಬ್ಬಂದಿ ಸೌಕರ್ಯ ನಿಧಿ 1,07,712 ರೂಪಾಯಿ. ಸದಸ್ಯರ ಸೌಕರ್ಯ ನಿಧಿ 1,07,712 ರೂಪಾಯಿ. ವ್ಯಾಪಾರ ಏರಿಳಿತ ನಿಧಿ 1,07,712 ರೂಪಾಯಿ. ಮೆಂಬರ್ DKCC ಮರಣ ಸಂಸ್ಕಾರ ನಿಧಿ 1,07,712 ರೂಪಾಯಿ. ಮೆಂಬರ್ ಡಿವಿಡೆಂಡ್ ಶೇಕಡ 10ರಂತೆ 4,30,860 ರೂಪಾಯಿ. ಇನ್ನುಳಿದ ಲಾಭವನ್ನು ಅಧ್ಯಯನ ಪ್ರವಾಸ ನಿಧಿಗಾಗಿ 62,049 ರೂಪಾಯಿ.
ಠರಾವು ನಂಬರ್ 6 ಸನ್ 2023-24ನೇ ಸಾಲಿನ ಲೆಕ್ಕ ಪರಿಶೋಧಕರನ್ನು ನೇಮಕಾತಿ ಮಾಡುವ ಕುರಿತು. ಸನ್ 2023-24ನೇ ಸಾಲಿಗೆ ಲೆಕ್ಕ ಪರಿಶೋಧಕರನ್ನು ನೇಮಕ ಮಾಡುವ ಕುರಿತು ಚರ್ಚಿಸಲಾಗಿ 23-24ನೇ ಸಾಲಿನ ಲೆಕ್ಕ ಪರಿಶೋಧಕರಾಗಿ ಮೇ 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 ಸಂಕಣ್ಣವರ ಮೌಲ್ಯ ಮತ್ತು ಕಂಪನಿ ಸನ್ನದ್ಧ ಲೆಕ್ಕ ಪರಿಶೋಧಕರು ಇವರನ್ನು ನೇಮಿಸಿಕೊಂಡು ಲೆಕ್ಕ ಪರಿಶೋಧನೆ ಮಾಡಿಕೊಳ್ಳಬೇಕೆಂದು ಠರಾವು ಸರ್ವಾನುಮತದಿಂದ ಪಾಸಾಯಿತು. ಸೂಚಕರು ಕಾಡಪ್ಪ ಸಿದ್ದಪ್ಪ ಮಗದು, ಅನುಮೋದಕರು ಸದಾನಂದ ಧನಯ್ಯ ಮಠದ. ಠರಾವು ನಂಬರ್ 7 ಸನ್ 2023-24ನೇ ಸಾಲಿಗಾಗಿ ಅಂದಾಜು ಆಯವ್ಯಯ ಪತ್ರಿಕೆ ಮಂಡಿಸುವ ಕುರಿತು. ಆಯ ಸರ್ಕಾರದ ಬಡ್ಡಿ ಸಹಾಯಧನ 28 ಲಕ್ಷ ರೂಪಾಯಿ, ಮೆಂಬರ್ ಬಡ್ಡಿ 2 ಲಕ್ಷ ರೂಪಾಯಿ, DCC bank dividend 2 lakh ರೂಪಾಯಿ, RFD ಬಡ್ಡಿ 10 ಲಕ್ಷ ರೂಪಾಯಿ, ಪೂರೈಕೆಯಲ್ಲಿ ಲಾಭ 4 ಲಕ್ಷ ರೂಪಾಯಿ, BJD ಬಡ್ಡಿ 9 ಲಕ್ಷ ರೂಪಾಯಿ, FD ಬಡ್ಡಿ 7 ಲಕ್ಷ ರೂಪಾಯಿ, ಇತರೆ ಆದಾಯ 25,000 ರೂಪಾಯಿ. ಒಟ್ಟು 62,25,000 ರೂಪಾಯಿ. ವ್ಯಯ: ಬ್ಯಾಂಕ್ ಸಾಲದ ಬಡ್ಡಿ 21 ಲಕ್ಷ ರೂಪಾಯಿ, ಖಾತೆ ಸಲಗಾರ ಫೀ 40,000 ರೂಪಾಯಿ, ಅಡಿಟ್ ಫೀ 80,000 ರೂಪಾಯಿ, ಪ್ರಿಂಟಿಂಗ್ ಮತ್ತು ಸ್ಟೇಷನರಿ 45,000 ರೂಪಾಯಿ, ಸಾಜಿಲ್ವಾರ್ 40,000 ರೂಪಾಯಿ, ಕಂಪ್ಯೂಟರ್ ನಿರ್ವಹಣಾ ವೆಚ್ಚ 20,000 ರೂಪಾಯಿ, ಸಿಬ್ಬಂದಿ ಪ್ರವಾಸ 20,000 ರೂಪಾಯಿ, ಕರೆಂಟ್ ಬಿಲ್ 8,000 ರೂಪಾಯಿ, ಪೇಪರ್ ಮತ್ತು ಜಾಹೀರಾತು ಬಿಲ್ಲು 20,000 ರೂಪಾಯಿ, ಬ್ಯಾಂಕ್ ಕಮಿಷನ್ 2,000 ರೂಪಾಯಿ, ಪಗಾರ ಮತ್ತು ಪ್ರಾವಿಡೆಂಟ್ ಫಂಡ್ 6 ಲಕ್ಷ ರೂಪಾಯಿ, ಸಾಫ್ಟ್ವೇರ್ ಮೇಂಟೆನೆನ್ಸ್ 20,000 ರೂಪಾಯಿ, ದಿನಗೂಲಿ ಪಗಾರ 60,000 ರೂಪಾಯಿ, ಆಡಳಿತ ಮಂಡಳಿ ಸಭಾಭತ್ಯೆ 60,000 ರೂಪಾಯಿ, ಆಡಳಿತ ಮಂಡಳಿ ಪ್ರವಾಸ 10,000 ರೂಪಾಯಿ, ಆಡಳಿತ ಮಂಡಳಿ ಸಭಾ ಖರ್ಚು 15,000 ರೂಪಾಯಿ, ಆಡಳಿತ ಮಂಡಳಿ ಚುನಾವಣೆ 2,20,000 ರೂಪಾಯಿ, ಉಳಿತಾಯ 28,25,000 ರೂಪಾಯಿ, ಒಟ್ಟು 62,25,000 ರೂಪಾಯಿ. ಸಂಘದ ತಿದ್ದುಪಡಿಯಾದ ಬೈಲಾ ಅನುಮೋದನೆ ಕುರಿತು. ಇತ್ತೀಚಿನ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ತಿದ್ದುಪಡಿಯಾಗಿದ್ದು, ತಿದ್ದುಪಡಿ ಅನುಸಾರ ಸಂಘದ ಹೆಸರಿನಲ್ಲಿ ಬದಲಾವಣೆ ಮಾಡುವುದರ ಜೊತೆಗೆ ಈಗಿನ ಮಾದರಿ ಉಪನಿಯಮ 1ರಿಂದ 124ರವರೆಗೆ ಇದ್ದುವುಗಳನ್ನು ರದ್ದುಪಡಿಸಿ ಹೊಸ ಮಾದರಿಯ ಉಪನಿಯಮ 1ರಿಂದ 98ರವರೆಗೆ ಅವುಗಳನ್ನು ದೃಢೀಕರಿಸಿ ಅನುಮೋದಿಸಲಾಯಿತು ಅಂತ ಠರಾವು ಸರ್ವಾನುಮತದಿಂದ ಪಾಸಾಯಿತು. ಸೂಚಕರು ಈರಗೌಡ ಶಿವಗೌಡ ಪಾಟೀಲ್, ಅನುಮೋದಕರು ಇಸ್ಮಾಯಿಲ್ ಮೊಹಮ್ಮದ್ ಗೌಸ್ ಶಿಪಾಯಿ. ಠರಾವು ನಂಬರ್ 9, ವಿಷಯ: ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ 1959ರಲ್ಲಿಯ ನಂಬರ್ 727/1ರಲ್ಲಿ ಉಲ್ಲೇಖಿಸಿದ ಇದರ ವಿಷಯಗಳ ಅವಶ್ಯಕತೆಯ ಅನುಸಾರವಾಗಿ ಚರ್ಚಿಸುವ ಕುರಿತು. ಕರ್ನಾಟಕ ಸಹಕಾರಿ ಸಂಘಗಳ ಕಾಯ್ದೆ 1959ರಲ್ಲಿಯ ನಂಬರ್ 727/1ರಲ್ಲಿ ಉಲ್ಲೇಖಿಸಿದ ಇದರ ವಿಷಯಗಳ ಅವಶ್ಯಕತೆಗೆ ಅನುಗುಣವಾಗಿ ಚರ್ಚಿಸಿ ವಿಚಾರ ವಿನಿಮಯ ಮಾಡಿ ಅವುಗಳನ್ನು ಮಂಜೂರು ಮಾಡಿತು. ಈ ಬಗ್ಗೆ ಟಿಪ್ಪಣಿ: ಪ್ರತಿಯೊಂದು ಸಹಕಾರ ಸಂಘವು ತನ್ನ ಸದಸ್ಯರ ಸರ್ವಸಭೆಯನ್ನು ವರ್ಷದಲ್ಲಿ ಒಮ್ಮೆ ಸೆಪ್ಟೆಂಬರ್ 30ರ ಒಳಗೆ ಮುಂದಿನ ಉದ್ದೇಶಗಳಿಗಾಗಿ ನಾಮಾವಶೇಷಗೊಳಿಸತಕ್ಕದ್ದು. ಸಮಿತಿ ಮಂಡಿಸಿದ ವಾರ್ಷಿಕ ವರದಿಯನ್ನು ಪರಿಗಣಿಸುವುದು. ಇತ್ತೀಚಿನ ಲೆಕ್ಕ ಪರಿಶೋಧನಾ ವರದಿಯನ್ನು ವರದಿ ಮತ್ತು ಅದರ ಬಗೆಗಿನ ಸಮಿತಿಯ ವರದಿಯನ್ನು ಪರಿಗಣಿಸುವುದು. ವಿಚಾರಣಾ ವರದಿ ಏನಾದರೂ ಇದ್ದರೆ ಅದರ ಪರಿಗಣನೆ, ನಿವ್ವಳ ಲಾಭಗಳ ವಿಲೆ, ಕಾರ್ಯನಿರ್ವಹಣಾ ನ್ಯೂನತೆಗಳೇನಾದರೂ ಇದ್ದರೆ ಅವುಗಳನ್ನು ಪರಿಗಣಿಸುವುದು ಮತ್ತು ಅದರ ನ್ಯೂನತೆಗಳನ್ನು ಕಡಿಮೆಗೊಳಿಸಲು ಕಾರ್ಯಕ್ರಮ ಹಮ್ಮಿಕೊಳ್ಳುವುದು, ಮುಂದಿನ ವರ್ಷಕ್ಕಾಗಿ ಸಮಿತಿಯಿಂದ ಸಿದ್ಧಪಡಿಸಿದ ಸಂಘದ ಕಾರ್ಯಚಟುವಟಿಕೆಗಳ ಕಾರ್ಯಕ್ರಮದ ಅನುಮೋದನೆ, ವಾರ್ಷಿಕ ಆಯವ್ಯಯದ ಅನುಮೋದನೆ, ನಿರ್ದಿಷ್ಟ ಮೀಸಲು ಮತ್ತು ಇತರ ನಿಧಿಗಳನ್ನು ಸೃಜಿಸುವುದು, ಇತರೆ ಸಹಕಾರಿ ಸಂಘಗಳಲ್ಲಿ ಸಹಕಾರಿ ಸಂಘದ ಸದಸ್ಯತ್ವದ ಅನುಮೋದನೆ, ಸಹಾಯಧನ ನೀಡುವ ಸಂಸ್ಥೆ ಯಾವುದಾದರೂ ಇದ್ದರೆ ಅದರ ವಾರ್ಷಿಕ ವರದಿ ಮತ್ತು ಲೆಕ್ಕಗಳ ಪರಿಶೀಲನೆ, ಸಮಿತಿಯ ಸದಸ್ಯರುಗಳು ಅಥವಾ ಮುಖ್ಯ ಕಾರ್ಯನಿರ್ವಾಹಕರ ಸಂಬಂಧಿಗಳೇನಾದರೂ ನೇಮಕವಾಗಿದ್ದರೆ ಆ ನೌಕರರ ಪಟ್ಟಿಯನ್ನು ಪರಿಶೀಲಿಸುವುದು, ಉಪನಿಯಮಗಳ ತಿದ್ದುಪಡಿ, ಸಹಕಾರ ಸಂಘಗಳ ಸಮಿತಿಯ ಸದಸ್ಯರು, ಸಹಕಾರ ಸಂಘದ ಪದಾಧಿಕಾರಿಗಳ ಮತ್ತು ನೌಕರರ ನೀತಿ ಸಂಹಿತೆ ರೂಪಿಸುವುದು, ಸದಸ್ಯರನ್ನು ಸೇರಿಸಿಕೊಳ್ಳುವ ಮತ್ತು ಅವರ ಸದಸ್ಯತ್ವವನ್ನು ಸಮಾಪನೆ ಮಾಡುವ ಬಗೆಗಿನ ಟಿಪ್ಪಣಿ. ಠರಾವ್ ನಂಬರ್ 10, ಹೊಸ ಗೋಡೌನ್ ಕಟ್ಟಡ ಕಟ್ಟುವ ಕುರಿತು. ನಮ್ಮ ಸಂಘದ ಕಾರ್ಯಕ್ಷೇತ್ರದ ವ್ಯಾಪ್ತಿಯು ಅತಿ ಹೆಚ್ಚು ನೀರಾವರಿ ಕ್ಷೇತ್ರವನ್ನು ಹೊಂದಿರುವುದರಿಂದ, ರೈತರು ಈಗಾಗಲೇ ಹೆಚ್ಚು ಕಬ್ಬು ಬೆಳೆಯುತ್ತಿರುವುದರಿಂದ ಸದರಿ ಕಬ್ಬಿನ ಬೆಳೆಗೆ ರಾಸಾಯನಿಕ ಗೊಬ್ಬರ ಅತಿ ಅವಶ್ಯಕತೆವಿರುತ್ತದೆ. ಕಾರಣ ಸಂಘದಲ್ಲಿ ರಾಸಾಯನಿಕ ಗೊಬ್ಬರ ಮಾರಾಟ ಮಾಡಲು ಸಂಘಕ್ಕೆ ಗೋಡೌನ್ ಅವಶ್ಯಕತೆ ಇರುವುದರಿಂದ ಸಂಘದ ಕಾರ್ಯದರ್ಶಿಯವರು ಈ ಬಗ್ಗೆ ಇವತ್ತಿನ ಮಹಾಸಭೆಯಲ್ಲಿ ಸವಿಸ್ತಾರವಾಗಿ ವಿಷಯ ಮಂಡಿಸಿದರು. ಕಾರಣ ಈ ಬಗ್ಗೆ ಸಾಕಷ್ಟು ಚರ್ಚಿಸಲಾಯಿತು ಹಾಗೂ ಗೋಡೌನ್ ಕಟ್ಟಡ ಕಟ್ಟಲು ಅಂದಾಜು 30 ಲಕ್ಷ ರುಗಳ ಖರ್ಚು ಬರುತ್ತದೆ ಅಂತ ಶ್ರೀ ರಾಜೀವ್ ಬಿ ಗಸ್ತಿ, ಸಿವಿಲ್ ಇಂಜಿನಿಯರ್, ಹುಕ್ಕೇರಿ ಇವರು ಎಸ್ಟಿಮೇಟ್ ಮುಖಾಂತರ ತಿಳಿಸಿರುತ್ತಾರೆ. ಸಂಘದಲ್ಲಿ ಕಟ್ಟಡ ನಿಧಿಯನ್ನು ಉಪಯೋಗಿಸಿ ಕಟ್ಟಡ ಕಟ್ಟಿಸಲು ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಬೆಳಗಾವಿ ಇವರಿಗೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಸಲ್ಲಿಸಿ ಅವರಿಂದ ಅನುಮತಿಯನ್ನು ಪಡೆದುಕೊಳ್ಳಬೇಕು ಅಂತ ಠರಾವು ಸರ್ವಾನುಮತದಿಂದ ಪಾಸಾಯಿತು. ಸೂಚಕರು ಕಾಡಪ್ಪ ಸಿದ್ದಪ್ಪ ಮಗದು, ಅನುಮೋದಕರು ಸಂಬಂಧ ಅನುಮೋದಕ ಅನುಮೋದಕ. ನೀವು ಹೋದ ವರ್ಷದ AGMದಾಗ ಏನು ಠರಾವ್ ಪಾಸ್ ಮಾಡಿದ್ರಲ್ಲ, ಅವನ್ನೆಲ್ಲ ಇಲ್ಲಿ ಓದಿ ಹೇಳಿನ್ರಿ. ಸ್ವತಂತ್ರ ಲೆಕ್ಕ ಪರಿಶೋಧಕರ ವರದಿ. ಇವರಿಗೆ ಸಹಕಾರಿ ಷೇರುದಾರರು, ವಿವಿಧ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ, ಬಸ್ತವಾಡ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ. ಹಣಕಾಸಿನ ಲೆಕ್ಕಪತ್ರಗಳ ಬಗ್ಗೆ ವರದಿ. ನಾವು ಇದರೊಂದಿಗೆ ಲಗತ್ತಿಸಿದ ಸಹಕಾರಿಯ 31 ಮಾರ್ಚ್ 2024ರ ಹಣಕಾಸಿನ ಲೆಕ್ಕಪತ್ರಗಳ ಪರಿಶೋಧನೆಯನ್ನು ಮಾಡಿದ್ದು, ಇದರಲ್ಲಿ 31 ಮಾರ್ಚ್ 2024ರ ಆಸ್ತಿ ಹೊಣೆಪಟ್ಟಿ, ಲಾಭ ನಷ್ಟ ತಕ್ತೆ ಮತ್ತು ಜಮಾ ಖರ್ಚು ತಕ್ತೆ ಒಳಗೊಂಡಿರುತ್ತದೆ. ಅಲ್ಲದೆ ಪ್ರಮುಖ ಲೆಕ್ಕಪತ್ರಗಳ ನಿರ್ವಹಣಾ ಧೋರಣೆಯು ಸಾರಾಂಶ ಮತ್ತು ವಿವರಣಾತ್ಮಕ ಸೂಚನೆಗಳು ಸೇರಲ್ಪಟ್ಟಿವೆ. ಹಣಕಾಸಿನ ಲೆಕ್ಕಪತ್ರಗಳ ಬಗ್ಗೆ ಆಡಳಿತ ಹೊಣೆಗಾರಿಕೆ. ಕರ್ನಾಟಕ ಸರ್ಕಾರಿ ಕಾಯ್ದೆ 1959ರ ಅನುಸಾರವಾಗಿ ಈ ಹಣಕಾಸಿನ ಲೆಕ್ಕಪತ್ರಗಳ ತಯಾರಿಸುವಿಕೆಯು ಸರ್ಕಾರಿಯ ಹೊಣೆಗಾರಿಕೆಯಾಗಿರುತ್ತದೆ. ಈ ಹೊಣೆಗಾರಿಕೆಯಲ್ಲಿ ವಿನ್ಯಾಸ, ಹಣಕಾಸಿನ ಲೆಕ್ಕಪತ್ರಗಳ ತಯಾರಿಕೆಗೆ ಅನುಗುಣವಾಗಿ ಆಂತರಿಕ ನಿಯಂತ್ರಣ ಹೇರಿಕೆ ಕಾಯ್ದುಕೊಂಡು ಬರುವಿಕೆ ಹಾಗೂ ಅವುಗಳ ವಂಚನೆ ಮತ್ತು ತಪ್ಪಿನಿಂದಾಗಲಿ ವಿಷಯಾತ್ಮಕ ತಪ್ಪು ವ್ಯಾಖ್ಯೆಗಳಿಂದ ಮುಕ್ತವಾಗಿರುವುದು ಮುಖ್ಯವಾಗಿರುತ್ತದೆ. ಲೆಕ್ಕ ಪರಿಶೋಧಕರ ಹೊಣೆಗಾರಿಕೆ. ನಮ್ಮ.